ಆಗಬೇಕಾಗಿ ಅಂತ ವಿನಂತಿಸಿಕೊಳ್ತಾ, ಎಂಥ ಅದ್ಭುತವಾದಂತಹ ಸಾಧನೆಯ ಹಾದಿ ಡಾಕ್ಟರ್ ಸಬಿತಾ ಕೊರಗ ಗುಂಡ್ಮೆ ಅವರು.
ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ ನಂತರದ ಬೆಳಗು, ಅಭಿನಂದನೀಯ ಸಾಧನೆಯ ಹಾಡು, ಪುನರಪಿ ಹೇಳುವೆವು ನಾವದವೇ. ಅಭಿನಂದನೆ, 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 ಅಭಿನಂದನೆ.
ಹಾಗೆ ಅಂಜಲಿ ವಿಜಯಲಕ್ಷ್ಮಿ ಸ್ಯಾರೀಸ್ನ ಶ್ರೀಮತಿ ಅಂಜಲಿ ವಿಜಯ್ ಅವರು ಈ ಹೊತ್ತಿಗೆ ಒಂದು ಪ್ರೀತಿಯ ಸೀರೆಯನ್ನು ಅವರ ಮಡಿಲಿಗಿಟ್ಟು ಅವರ ಸಾಧನೆಯನ್ನು ಅಭಿನಂದಿಸ್ತಾ ಇರುವಂತಹ ಹೊತ್ತು, ಅದಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಡಾಕ್ಟರ್ ಸಬಿತಾ ಕೊರಗ ಅವರೇ, ನಿಮ್ಮ ಸಾಧನೆ ಕೇವಲ ನಿಮಗೊಂದು ಡಾಕ್ಟರೇಟ್ ಅನ್ನು ಗಳಿಸಿಕೊಟ್ಟಿಲ್ಲ, ಒಂದು ಇಡೀ ಸಮುದಾಯಕ್ಕೆ ನೀವು ಕೊಟ್ಟಂತಹ ಒಂದು ದೊಡ್ಡ ಸಾಧನೆಯ ಹಾದಿಯನ್ನು ಅದು ಒದಗಿಸಿಕೊಟ್ಟಿದೆ. ನಿಮ್ಮ ಸಾಧನೆಗೆ ಮತ್ತೊಮ್ಮೆ ಜನಸೇವಾ ಟ್ರಸ್ಟ್ ಮತ್ತು ಈ ಅಭಿನಂದನ ಸಂಭ್ರಮ ನಿಮ್ಮನ್ನು ಅಭಿನಂದಿಸ್ತಿದೆ. ಅಭಿನಂದನೆಗಳು.